ಬೆಂಗಳೂರಿನಲ್ಲಿ ಬಿಬಿಎಂಪಿ ಹೊರಗುತ್ತಿಗೆ ಶಿಕ್ಷಕರ ಹೋರಾಟ ಅನ್ನೋದು ಮುಂದುವರಿತಾನೇ ಇದೆ. ಇದರ ಪರಿಣಾಮ ಏನಾಗ್ತಿದೆ ಅದು ಕೂಡ ಬಹಳ ಮುಖ್ಯ. ಶಿಕ್ಷಕರಿಲ್ಲದೆ ಬೇಕಾ ಬಿಟ್ಟಿ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ. ಸ್ಟಾಫ್ ರೂಮ್ ಖಾಲಿ ಖಾಲಿಯಾಗಿದೆ, ಸ್ಟೂಡೆಂಟ್ಸ್ ಫುಲ್ ರೌಂಡಿಂಗ್ಸ್. ಒಳ್ಳೆ ವಿದ್ಯಾಭ್ಯಾಸ ಪಡೆದ ಶಿಕ್ಷಕರು ಈಗ ಬೀದಿಗೆ ಬೀಳುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಶಿಕ್ಷಕರ ಸಮಸ್ಯೆ ಬಗೆಹರಿಸಿ ಅಂತ ಹೇಳಿ ವಿದ್ಯಾರ್ಥಿಗಳು ಸದ್ಯ ಮನವಿಯನ್ನು ಮಾಡಿಕೊಂಡಿದ್ದಾರೆ. ನಮ್ಮ ಶಿಕ್ಷಕರು ಚೆನ್ನಾಗಿ ಪಾಠ ಮಾಡ್ತಾರೆ, ನಮಗೆ ಆ ಶಿಕ್ಷಕರೇ ಬೇಕು ಅಂತ ಹೇಳಿ ಹಲವು ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಂಡಿದ್ದನ್ನು ನೀವಿಲ್ಲಿ ನೋಡಬಹುದು. ನೋಡಿ, ಬಹುತೇಕ ಶಿಕ್ಷಕರು ಇವತ್ತು ಹೊರಗುತ್ತಿಗೆಯ ಶಿಕ್ಷಕರು ಇವರೆಲ್ಲರೂ ಕೂಡ ತಮಗಿರುವಂಥ ಬೇಡಿಕೆಯನ್ನು ಸರ್ಕಾರದ ಮುಂದಿಟ್ಟಿದ್ದಾರೆ, ಬೀದಿಗೆ ಬಂದು ಹೋರಾಟವನ್ನು ಮಾಡ್ತಿದ್ದಾರೆ. ಆದರೆ ಕೆಲವು ಸ್ಟೂಡೆಂಟ್ಸ್ ಇದರ ಅರಿವೇ ಇಲ್ಲದೆ ತಮ್ಮ ಪಾಡಿಗೆ ತಾವಾಯಿತು ಅಂತ ಇದ್ದಾರೆ. ರೌಂಡಿಂಗ್ಸು, ಸುತ್ತಾಟ ಹೀಗಿದ್ರೆ ಕೆಲವು ವಿದ್ಯಾರ್ಥಿಗಳು ನಮಗೆ ಆ ಶಿಕ್ಷಕರು ಬೇಕು, ಅವರನ್ನು ಉಳಿಸ್ಕೊಡಿ ಅಂತ ಹೇಳಿ ಮನವಿ ಮಾಡಿಕೊಂಡಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.